ಕಲಬುರಗಿ. ತಳವಾರ ಸಮುದಾಯಕ್ಕೆ ಎಸ್ಟಿ ಪ್ರಮಾಣ ಪತ್ರ ನೀಡುವಂತೆ ನಗರದಲ್ಲಿ ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ಜಿಲ್ಲಾ ಅಧ್ಯಕ್ಷರಾದ ಚಂದ್ರಕಾಂತ ತಳವಾರ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು.
ಬೇಕೇ ಬೇಕು, ತಳವಾರ ಸಮಾಜಕ್ಕೆ, ತಳವಾರ ಸಮಾಜಕ್ಕೆ.
ಇವತ್ತು ಇಂದು ದಿನಾಂಕ 28/8/2024ರಂದು ಪ್ರಥಮ ಬಾರಿಗೆ ನಾನು ಕಲಬುರಗಿ ಜಿಲ್ಲೆಯ ತಳವಾರ ಮಹಾಸಭಾ ಜಿಲ್ಲಾ ಘಟಕ ಅಧ್ಯಕ್ಷನಾಗಿ ಪ್ರಥಮ ಬಾರಿಗೆ ಜಿಲ್ಲಾ ಅಧಿಕಾರಿಯವರಿಗೆ ಒಂದು ಮನವಿ ಪತ್ರ ಕೊಡಲು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆದ ಸಲುವಾಗಿ ನಮ್ಮ ಮಠಾಧೀಶರಾದ ಚಿದಾನಂದ ಮಹಾಸ್ವಾಮಿಗಳಿಗೆ ನಮಸ್ಕರಿಸುತ್ತಾ ಮತ್ತು ನಮ್ಮ ಎಲ್ಲ ತಾಲೂಕದಿಂದ ಬಂದ ತಳವಾರ ಕುಲ ಬಾಂಧವರಿಗೂ ನಮಸ್ಕರಿಸುತ್ತಾ ಮತ್ತು ತಮ್ಮ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ ಮತ್ತು ಪತ್ರಕರ್ತ ಮಿತ್ರರಿಗೂ ನಮಸ್ಕರಿಸುತ್ತಾ, ಈಗ ನಾವು ಜಿಲ್ಲಾ ಅಧಿಕಾರಿಗೆ ಏನು ವಿಷಯ ಇಟ್ಟುಕೊಂಡು ಮನವಿ ಪತ್ರ ಕೊಡ್ಲಕತ್ತೀವಪ್ಪ ಅಂದ್ರೆ, ನಮ್ಮ ತಳವಾರ ಸಮಾಜದವರಿಗೆ ಕಾಸ್ಟ್ ಸರ್ಟಿಫಿಕೇಟ್ ಕೊಡಲು ಎಡವಟ್ಟು ಹಾಕಲ್ಕತ್ತಾರೆ. ಅದರ ಸಲುವಾಗಿ ನಾವು ಜಿಲ್ಲಾ ಅಧಿಕಾರಿಗೆ ಒಂದು ಮನವಿ ಪತ್ರ ಕೊಡ್ಬೇಕಂತೇಳಿ ಇವತ್ತು ಹೋರಾಟ ಹಮ್ಮಿಕೊಂಡಿವಿ. ಅದರ ಸಲುವಾಗಿ ನಾವು ಕಲಬುರಗಿ ಜಿಲ್ಲೆ ತಳವಾರ ಮಹಾಸಭಾ ಘಟಕ ವತಿಯಿಂದ ಇವತ್ತು ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡುವ ವಿಷಯವೇನೆಂದರೆ, ತಳವಾರ ಜಾತಿಯ ಪರಿಶಿಷ್ಟ ಪಂಗಡ ST certificate ಕುಡಿಯುವ ಬಗ್ಗೆ ಒಬ್ಬ ST ಜಾತಿಯ ನಕಲಿ ಜಾತಿಯ ಸರ್ಟಿಫಿಕೇಟ್ ಸಂಘಟನೆದವರು ಸುಳ್ಳು ಆಪಾದನೆ ಮಾಡಿ, ಸರ್ಕಾರ ನಮ್ಮ ಪರವಾಗಿ ಇದೆ, ಸರ್ಕಾರ ವಿರುದ್ಧನೇ ಅವ ಅಪೀಲ್ ಹೋಗ್ಯಾನ, ಕೋರ್ಟ್ ಅಪೀಲ್ ಹೋಗ್ಯಾನ, ಸಾರ್ವಜನಿಕ ಹಿತಾಸಕ್ತಿ ನ್ಯಾಯಾಲಯಕ್ಕೆ ಹೋಗ್ಯಾನ. ಅದರ ಸಲುವಾಗಿ ಸರ್ಕಾರ ನಮ್ಮ ಪರವಾಗಿ ಇದು ಮಾಡಿ ಹೋದ ತಿಂಗಳ, ಇದೇ ತಿಂಗಳ 12ನೇ ತಾರೀಕು 8ನೇ ತಿಂಗಳ ಹೇರಿಂಗ್ ಇತ್ತು ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ. ಆ ಹೇರಿಂಗ್ ದಿನ ಸರ್ಕಾರ ನಮಗೆ, ಹೈಕೋರ್ಟ್ ನಮಗೆ ಒಳ್ಳೆಯ ಸಂದೇಶ ಕೊಟ್ಟಿದೆ. ನಿಜವಾದ ತಳವಾರ ಸಮಾಜ ಜಾತಿಯವರಿಗೆ ಕಾಸ್ಟ್ ಸರ್ಟಿಫಿಕೇಟ್ ಕೊಡಲಿಕ್ಕೆ ನಮ್ಮದು ಏನೂ ಅಭ್ಯಂತರ ಇಲ್ಲ, ನಾ ಯಾವ ಅಧಿಕಾರಿಗೂ ಮಾರ್ಗದರ್ಶನ ಕೊಟ್ಟಿಲ್ಲ. ಅವ್ರು ನಿಜವಾದ ತಳವಾರ ಜಾತಿ ಸಂಬಂಧಪಟ್ಟವರಿಗೆ ನೀವು ಎಲ್ಲ ಅಧಿಕಾರಿಗಳು ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ಬೇಕಂತೇಳಿ ಮಾರ್ಗದರ್ಶನ ನೀಡಿದ ಹೈಕೋರ್ಟ್. ಅದರ ಪ್ರಕಾರ ಪ್ರತಿಯನ್ನು ಲಗಿಸಿ ನಾವು ಜಿಲ್ಲಾ ಅಧಿಕಾರಿಗಳಿಗೆ ಕೊಡಲಿಕ್ಕೆ ಇವತ್ತು ಎಲ್ಲ ಮಂದಿ ಸೇರಿದ್ದೀವಿ.
ನಮ್ಮ ತಳವಾರ ಬಾಂಧವರ ಎಲ್ಲ ನಮ್ಮ ಸಮುದಾಯವನ್ನು ಸೇರಲು ಕಾರಣವೇನಂತಂದರೆ, ನಮ್ಮ ಸಮಾಜದಲ್ಲಿ ಅಧಿಕಾರಿಗಳು ದುರುಪಯೋಗವನ್ನು ಮಾಡ್ತಾ ಇದ್ದಾರೆ. ನಮ್ಮ ಜನಾಂಗಕ್ಕೆ ಕೊಡ್ತಕ್ಕಂಥ ಸರ್ಟಿಫಿಕೇಟ್ಗಳನ್ನು ಅವಕ್ಕೆಲ್ಲ ಇದು ಆಗಲ್ಲ ಅಂತ ಹೇಳಿ ಅವರನ್ನು ದೂರ ಸರಿಸಲ್ಕತ್ತಿದ್ದಾರೆ. ಅದಕ್ಕಾಗಿ ನ್ಯಾಯಾಲಯ ನಮಗೆ ಏನು ಅಧಿಕಾರವನ್ನು ಒದಗಿಸಿಕೊಟ್ಟದ, ಆ ರೀತಿಯಾಗಿ ಜಿಲ್ಲಾಧಿಕಾರಿಗಳು ನಮ್ಮ ಸಮಾಜದ ಮೇಲೆ ಆಗ್ತಕ್ಕಂಥ ಅನ್ಯಾಯವನ್ನು ತಡೆಗಟ್ಟಿಸಿ ಮುಂದಿನ ನ್ಯಾಯಾಲಯದ ಸಂವಿಧಾನಬದ್ಧವಾಗಿ ಸಿಗ್ತಕ್ಕಂಥ ನಮ್ಮ ಕಾರ್ಯದಲ್ಲಿ ನಮಗೆ ST ಸರ್ಟಿಫಿಕೇಟನ್ನು ಕೊಡಬೇಕಂತೇಳಿ ನಮ್ಮೆಲ್ಲ ಸಮುದಾಯ ವತಿಯಿಂದ ನಾವು ಒತ್ತಾಯ ಮಾಡಲು ಇಲ್ಲಿಗೆ ಬಂದಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ಮೇಲಾಧಿಕಾರಿಗಳು ತಮ್ಮ ಸೂಕ್ಷ್ಮ ವಿಚಾರವನ್ನು ಮಾಡಿ ನಮ್ಮ ಜನಾಂಗಕ್ಕೆ ಆಗ್ತಕ್ಕಂಥ ಅನ್ಯಾಯವನ್ನು ತಡೆಗಟ್ಟಬೇಕಂತೇಳಿ ಮತ್ತೊಮ್ಮೆ ಮತ್ತು ರಾಜ್ಯ ಸರ್ಕಾರಕ್ಕೂ ಮತ್ತೆ ನಮ್ಮ ಎಲ್ಲ ರಾಜ್ಯದಲ್ಲಿ ಆಗ್ತಕ್ಕಂಥ ಅನ್ಯಾಯಗಳನ್ನು ತಡೆಗಟ್ಟಬೇಕು. ಇದು ಯಾಕಂತಂದ್ರೆ ಭಾಳದಿಂದ ಹಿಡಿದು ನಮ್ಮ ಹಿಂದುಳಿದ ಜನಾಂಗ ಎಲ್ಲ ಒಂದು ಗೌಡ್ರ ಮನೆಯೊಳಗೆ ಸಾರಿಸೋದು ಮತ್ತು ಒಂದು ಕುಲ್ಕರ್ಣಿಯರ ಮನೆಯಲ್ಲಿ ಕೆಲಸ ಮಾಡೋದು, ಬಡತನ ರೇಖೆಯಲ್ಲಿ ಬಿದ್ದು ಒದ್ದಾಡ್ತಕ್ಕಂಥ ತಮ್ಮೆಲ್ಲರಿಗೂ ಕಣ್ಣಿಗೆ ಗಮನಕ್ಕದ. ಅದೇ ರೀತಿಯಾಗಿ ನಮ್ಮ ಜನಾಂಗಕ್ಕೆ ಇನ್ನೂ ತುಳಿತಕ್ಕಂಥ ಕಾರ್ಯ ಆಗ್ತಾ ಇದೆ. ಅದನ್ನು ಸದೆ ಬಡಿದು ಮುಂದೆ ಇವರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಚಿದಾನಂದ ಸ್ವಾಮಿಗಳು, ರಾಚೋಟೇಶ್ವರ ಮಠ, ಅವರಳ್ಳಿ.